ಸತ್ಯ
ಬಲಂಡಿ ಸೈನ್ಯ ನಮಗಿದ್ದರು ನೀವು ಈಗ ಬಂಧುಗಳನ್ನ ಕೈಲಿ ಕೊಟ್ಟಿದ್ರೆ ಮಗನ ತಿರಿ ಛದ್ರವಾಗಿ ಹೋಗುತ್ತಿತ್ತು. ಅದನ್ನು ಬಿಟ್ಟು ಹಾಗೆ ನಿಂತರೆ ಏನು ಅರ್ಥ?
ಏನು ಮಾಡೋ ವಿಕ್ರಮ? ಈ ಸುಳಿ ಮಗ ಕಿವಿಯಲ್ಲಿ ಬಂದು ಏನೇನೋ ಆಗಾಗ ಹೇಳ್ತಾ ಇದ್ದ. ಈ ಸುಳಿ ಮಗನ ಮಾತು ಕೇಳಿ ಅವನನ್ನು ಬಿಟ್ಟು ಬಿಡ. ಆ ನಿರ್ಮಲ ನಿರ್ಮಲ ನಿರ್ಮಲ, ಏನು ಸುಳಿ ಮಗನಿಗೆ ಮಾತು ಹೇಳಿ ಅವನಿಗೆ ತಾಳಿ ಕಟ್ಟಿಸಿ ಹೋದೆಲ್ಲ. ಆಗ ಆಗ ಬಂದ ನಿನ್ನ ಶೀಲವನ್ನು ಹಾಳು ಮಾಡಿ ನಿನ್ನನ್ನು ಸುಟ್ಟು ಹಾಕದಿದ್ದರೆ ನನ್ನ ಹೆಸರು ವಜ್ರಗಳಲ್ಲಿ ಅಲ್ಲ.
ಗೌಡ್ರ, ಉದಯಿಸುವ ಸೂರ್ಯನ ಮೇಲೆ ಆಣಿ ಮಾಡಿ ಹೇಳ್ತಾ ಇದ್ದೇನೆ, ಇವತ್ತು ಅವನು ನಮ್ಮ ಮನೆಯಲ್ಲಿ ಮಾಡಿ ಹೋದ ಅವಮಾನ ನಾಳೆ ಸೂರ್ಯ ಸೂರ್ಯ ಉದಯಿಸುವ ಮುಂಚೆ ಅವರ ಮನೆಗೆ ಹೋಗಿ ಅವರ ಅಣ್ಣನ ಹೆಂಡತಿ ಶೀಲವನ್ನು ಕೆಚ್ಚೆ ನಿಮ್ಮ ಕೈಯಲ್ಲಿ ಹೆಣವಾಗಿ ಬೀಳಲೇಬೇಕು. ಅದು ಅದು ನಮ್ಮ ಗಂಡಸ್ತನದ ಮಾತು. ಇವತ್ತು ಅವನು ತಾಳಿ ಕಟ್ಟಿಕೊಂಡು ಹೋಗಿರ್ಬೇಕು. ಮುತ್ತೈದೆ ಆಗಿರುವ ಅವರ ಅಣ್ಣನ ಹೆಂಡತಿ ಶೀಲವನ್ನು ಕಳೆದುಕೊಂಡು ಕರೆದೊಯ್ಯಬೇಕು. ಇದು ಇದು ನಾನು ಕೊಡ್ತಿರುವ ನಿಮಗೆ ಶಾಪನ ಪ್ರಾಮಿಸ್ ಅಂತ ತಿಳ್ಕೊಳ್ಳಿ. ಮೊದಲು ಕೆಲಸ ಮಾಡಿ.
ಮಾಡೇ ಮಾಡ್ತೀನಿ ವಿಕ್ರಮ, ಮಾಡೇ ಮಾಡ್ತಾನೆ. ಸೂರ್ಯ ಚಂದ್ರನ ಮೇಲೆ ಹಾನಿ ಮಾಡಿ ಹಾಕ್ತಾನೆ. ಇವತ್ತಿನ ದಿವಸ ಸೂರ್ಯ ಹುಟ್ಟದೊಳಗೆ ಅವರನ್ನು ಜಡೆ ಬರೆಯದೆ ಹೋದರೆ ನನ್ನ ಗಂಡಸ್ತನಕ್ಕೆ ಅವಮಾನ ಎಂದು ತಿಳಿದುಕೋ.
ತೂ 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 ಸ್ವಲ್ಪ ತರ್ರಿ ಗೌಡ್ರ, ಹಂಗ್ಯಾಕ್ ಮಾಡತ್ತೀರಿ?
ಏನು ತಡ್ತಾರಲೇ ದಾಟಿ ಸುಳಿ ಮಗನ.
ಏ ಶಂಭುಲಿಂಗ,
ನಮಗೆ ಗಂಡಸ್ತನದ ಸವಾಲು ಹಾಕಿ ಹೋಗುತ್ತಾನ ಬಡ್ಡಿ ಮಗ. ಇಪ್ಪತ್ತೈದು ವರ್ಷ ಆದರೂ ಅವರ ಅಣ್ಣನಿಗೆ ಇನ್ನೂ ಒಂದು ಮಗು ಆಗಿಲ್ಲ. ನಮಗೆ ಗಂಡಸ್ತನ ಒಂದು ಸಲ ಕಲಿಸಿ ನೋಡಿದರೆ ಸಾಕು, ವರ್ಷ ತುಂಬಿರುವಾಗ ಅವನ ತೋಳ ತೆಕ್ಕೆಯಲ್ಲಿ ತೆಗೆದಪ್ಪ ಅಂತ ಮಕ್ಕಳು ಕೊಡುವ ನಮ್ಮನ್ನು ಗಂಡಸ್ತನ ಗಂಡಸ್ತನದ ಸವಾಲು ಹಾಕಿದ್ದಾನೆ. ಗಂಡಸ್ತನದ ಹುಲಿ ಏನೆಂಬುದು ಅವನಿಗೆ ತೋರಿಸಲೇಬೇಕು. ಸೂರ್ಯನ ಕೈ ಹಾಗಾಗಿ ಅವರಣ್ಣನ ಹೆಂಡತಿ ಹೆಣವಾಗಿ ಬೀಳಲೇಬೇಕು. ಬೀಳ್ತಿದ್ರೆ ಒಬ್ಬರಿ ಮೀಸಿ ಇಲ್ಲೇ ಬೋನ್ಸಿರ್ಬೇಕು. ಗೌಡ್ರ, ನಡಿ ಹೋಗೋಣ.
ವಿಕ್ರಮ, ಇರ್ಲಿ, ಸ್ವಲ್ಪ ಶಾಂತ ತೆಗೆದುಕೋ. ಕಾಲ ಹೀಗೆ ಇರುವುದಿಲ್ಲ. ಈ ಮಗನಿಗಷ್ಟೇ ಅಲ್ಲ, ನಮಗೂ ಕಾಲ ಬಂದೇ ಬರ್ತದೆ. ಅವಾಗ ನೋಡ್ಕೊಳ್ಳುವಂತ. ಬೆಂಕಿ ಬರ್ತಾ ಇದ್ದೇನೆ, ಸ್ವಲ್ಪ ನಿಂತ್ಕೋ.
ಗೌಡ್ರೆ, ನಾನಿಲ್ಲದೆ ಇದ್ದಾಗ ಆ ಸತ್ಯವಂತ ಬಂದು ನಿಮ್ಮ ತಂಗಿಯನ್ನು ಎತ್ಕೊಂಡೋಗಿ ತುಂಬಾ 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 ತಪ್ಪಾಗ್ಬಿಟ್ಟ. ತಲೆ ಹಿಡಿದು ಚಿಟ್ಟಾಗಿಬಿಟ್ಟೆ. ಏ ತಿಪ್ಪ, ಕರ್ಸೋ ಬೆಂಕಿಲ್ಲ ತನ ಇದೇ ದುಃಖದಲ್ಲಿ ಪಾರ್ಟಿ ಮಾಡಿಬಿಡೋಣ.
ಹೇಳ್ರಿ. ಆಯ್ತ್ರಿ, ಬರ್ಲಿ ಬೆಂಕಿ.
ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಟ್ಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಟ್ಟ ಈ ಐನಾತಿ ಸೊಟ್ಟ, ನೋಡು ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ಸುಳ್ಳನೆ ಬೇಡಮ್ಮ ಸುತ್ತ ರಕ್ಕಮ್ಮ, ರಾ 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 ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ನಾಳೆ ಬೆಳಗ್ಗೆ ಗಂಟ ನಾನು ನಿನ್ನ ನೆಟ್ಟ, ನೀ ಸಿಕ್ಕು ಬಿಟ್ಟು ನನ್ನ ಕೈಗೆ ಸಿಕ್ಕಮ್ಮ. ಅತ್ತ ಇತ್ತ ಹೊಟ್ಟ ಈ ಐನಾತಿ ಸೊಟ್ಟ, ನೋಡು ಮಂದಿಗೆಲ್ಲ ನೂರು ಬಾಟ್ಲಿ ಕಿಕ್ಕಮ್ಮ. ಸುಳ್ಳನೆ ಬೇಡಮ್ಮ ಸುತ್ತ ರಕ್ಕಮ್ಮ, ರಾ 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 ಕುಡಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ.
ಬೆಂಕಿ ತುಂಬಿದ ಮನೆಯಿಂದ ಮಗಳು ಓಡಿ ಹೋದರು. ತನ್ನಾಳುಗಳಿಗೆ ಏನಾಗಬಾರ್ದೆಂದು ಇಂಥ ಹುಡುಗಿಯರು ತಂದುಕೊಂಡು ಕುಪ್ಪಳಿಸ್ತಾ ಇದ್ದಾರೆ ಗೌಡ್ರು. ಅವರ ಮನಸ್ಸು ಎಂತಾದೆಂದು ನಿನಗೆ ಅರ್ಥವಾಗಲಿಲ್ಲಲು. ಒಂದೇ ಕ್ಷಣದಲ್ಲಿ ನೀನು ಹೊರಗೆ ಹೋದ ಟೈಮದಲ್ಲಿ ಇಂಥ ದೊಡ್ಡ ಘಟನೆ ನಡೆದು ಹೋಯಿತು ಈ ಮನೆಯಲ್ಲಿ. ಒಂದು ವೇಳೆ ನೀನೇನಾದ್ರು ಇಲ್ಲಿ ಇದ್ದಿದ್ರೆ ಆ ಮಗನನ್ನು ಅಡ್ಡ ಕೆಟ್ಟು ಸೀಳೆ ಹಾಕ್ತಿದ್ದ.
ವಿಕ್ರಮ್, ನೀನ್ ಹೇಳುದು ನಿಜ ಇದೆ. ಆದ್ರೆ ಆ ನನ್ನ ಮಗ ಸತ್ಯವಂತ ನಮ್ಮ ಗೌಡ ತಂಗಿನ ಎತ್ತಕೊಂಡು ಹೋಗುವಾಗ ನಾನಿದ್ದಿಲ್ಲ. ನೀನಿದ್ದ ತಾನೆ? ನೀನೇನ್ ಮಾಡ್ದೆ? ಆ ನನ್ನ ಮಗನ ಹೆಂಗ್ ಬಿಟ್ಟೆ? ನಾನೇನಾದ್ರೂ ಎತ್ತ ಕತೆನ ಬೇರೆ ಇತ್ತು. ಅವನನ್ನ ಹಟ್ಟಟ್ಟ ಉಚ್ಚ ಬಿಟ್ಟಿದ್ದೆ. ಇನ್ನು ಕಾಲ ಮಿಂಚಿಲ್ಲ. ಆ ಸತ್ಯವಂತನ ತಲೆ ತೆಗೆಯುವುದು ನನ್ನ ಕತ್ತಿಂದಲೇ. ಈ ಮಾತನ್ನ ಬರೆದಿಟ್ಕೋ, ಬರೆದಿಟ್ಕೋ.
ಬಾಯಿಂದ ಹೇಳುವುದಲ್ಲೂ ಮಾಡಿ ತೋರಿಸ್ಬೇಕು. ಆ ಮಗ ಮಾಡಿದ ಅವಮಾನ ಒಂದೊಂದು ನೆನೆಸ್ಕೊಂಡ್ರೆ ಕಣ್ಣಲ್ಲಿ ರಕ್ತನೇ ಬರ್ತಾ ಇದೆ. ಈ ಮನೆಯಲ್ಲಿ ನಮಗೇನು ಅರ್ಥ ಮಾಡಿರಲ್ಲ ಗೌಡ್ರು. ಈ ಅವಮಾನವನ್ನು ನಮಗೆ ಅರ್ಪಿಸ್ಕೊತಾನೆ ಆಗ್ತಾ ಇಲ್ಲ. ಸೂರ್ಯ ಉದಯಿಸುವುದರೊಳಗಾಗಿ ಆ ಮನೆಯಲ್ಲಿ ಒಂದು ಹಣ ಬೀಳಲೇಬೇಕು.
ಯಾರಾದ್ರೂ ಅವರ ಅಣ್ಣ, ಅವರನ್ನ ಹೆಂಡತಿ ಆಗಲಿ, ಅವನಾಗಲಿ, ಅವ್ರ ರಕ್ತ ನೋಡಿದಾಗಲೇ ನಮಗೆ ಸಮಾಧಾನ ಬೇಕು.
ನಮ್ಮ ಗೌಡ್ರ ತಂಗಿ ವಿಧವೆ ಆದ್ರೂ ಸರಿ, ಒಂದು ವೇಳೆ ನಮ್ಮ ಗೌಡ್ರು ಬಿಟ್ರು ಸರಿ, ನಾನ್ ಮಾತ್ರ ಬಿಡಲ್ಲ. ಆ ಸಜ್ಜಂತನ ತೆಗೆದ ತೆಗಿತೀನಿ. ಲೇ ಸತ್ಯವಂತ, ನಾನಿಂದ ಇದ್ದಾಗ ಬಂದು ಹಾರಾಡಿ ಹೋಗೋದಲ್ವಾ? ನಾನಿದ್ದಾಗ ತೋರ್ಸು ನಿನ್ ಪವರ್ನ. ಬರ್ತಾ ಇದೀನಿ. ಆನೆ ನಡೆದಿದ್ದೆ ತಾರೆ, ತಾಕತ್ತಿದ್ರೆ ಕಟ್ಟಕು. ಹೆಂಗ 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 ಬೆಂಕಿ ಹುಟ್ಟಿನ ಹುಳ ಸಾಡಬೇಕು, ಕಟ್ಟಿನ ಮನೆ ಬೀಳಬೇಕು. ಆ ಸತ್ಯನ ಆ ಸತ್ಯ ಅಂತೇಳಿ ನನ್ನ ಕೈಲೇನೆ ಹೋಗ್ಬೇಕು.
ಬೆಂಕಿ, ನಾಳೆ ಸೂರ್ಯ ಸೂರ್ಯ ಉದಯ ಆಗುದ್ರೊಳಗಾಗಿ ಯಾವ್ದಾದ್ರು ಒಂದು ನೆಪ ಮಾಡಿಕೊಂಡು ಹೊಲದ ಕೆಲಸ ಅಂತ ಹೇಳಿ ಅವರ ಮನೆಗೆ ಹೋಗ್ಬೇಕು. ಅವರ ಮನೆಗೆ ಹೋಗಿ ಅವರ ಅಣ್ಣನಾಗಲಿ, ಅವರ ಅಣ್ಣನ ಹೆಂಡತಿ ಆಗಲಿ, ಯಾರೇ ಸಿಗಲಿ, ಅವರ ಗಂಟಲು ಹರಿದು ರಕ್ತವನ್ನು ಕುಡಿದು ಬಿಡಬೇಕು. ಹೇಗಾದರೂ ಮಾಡಿ ಅವ್ರ ಗೌಡ್ರ ಮುಂದಿನ ವಿಚಾರ ಮಾಡಿ.
ಏನಿಲ್ಲ ಬೆಂಕಿ ವಿಕ್ರಮ, ನಾನು ನಿಮಗೆ ಹೇಳಿದ್ದೀನಲ್ಲ, ಹೊತ್ತು ನೋಡಿ ಹೊತ್ತು ಹಾಕೋಣಂತ. ಈಗ ಹೋಗೋ ನಡ್ರಿ.
ಹ್ಮ್ ದಿನೇ ದಿನೇ ವಜ್ರಗೌಡನ ವಂಶ ಸರ್ವನಾಶ ಆಗಿ ಹೊಂಟಿದೆ. ಈ ಬೆಂಕಿಗೆ ಹಾಲು ಕುಡಿದ ಸಂತೋಷ ಆಗಿದೆ. ನನ್ನ ತಂದೆಯನ್ನು ಕೊಂದೆಲ್ಲ, ನಿನ್ನ ಮೇಲಿನ ಶೇಡು ಸ್ವಲ್ಪ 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 ತಿಳಿದುಕೊತೀನಿ. ನಿನ್ನ ವಂಶನ ನಿರ್ವಂಶ ಮಾಡಿದ್ರೆ ನನ್ನ ಹೆಸರು ಬೆಂಕಿನ.